ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel.
ಇವತ್ತು ನಮ್ಮ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ.
Karthik, ಹೋದ್ ಸತಿ ತೇಜಸ್ 25th ಇದರಲ್ಲಿ ತೇಜಸ್ ಬಂದಿದ್ದ.
ಹಾಂ ಹಾಂ ಕರೆಕ್ಟು, ಓದ್ಸತಿ. ಹಾಂ. Hey guys, welcome welcome back to my YouTube channel. ಇವತ್ತು ಒಂದು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Lot more vlogs to come. ಇವತ್ತು May 1 ನಾನು ರೆಕಾರ್ಡ್ ಮಾಡ್ತಾ ಇರೋದು. ಸೊ May 1 regular ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ ಆ್ಯಸ್ ಯೂಶ್ವಲ್. ಬಟ್ ಇವತ್ತಿಂದ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. So can you pause? Yes. So ಇವತ್ತು ಪ್ಲ್ಯಾನ್ ಏನಂದರೆ, ಬೇಸಿಕಲಿ ನನಗೆ ಮತ್ತು ರೋಹಿತ್ಗೆ,
Did you get the socks?
Fuck, I forgot.
Great. Amazing.
ಪರವಾಗಿಲ್ಲ, ಅದು ಮನೆಗೆ ಹೋಗ್ತಾರಲ್ಲ.
ಮನೆಗೆ, ನಮ್ಮ ಮನೆಗೆ ಹೋಗೋಣ.
ಹಾಂ ಗೈಸ್, ಅವ್ನು ನನಗೆ ಸಾಕ್ಸ್ ಥರ ಕೇಳಿದ್ದ, ಬಟ್ ನಾನು ಮರ್ತೋದೆ. ಸೊ ಏನಾಯ್ತು ಅಂದರೆ, ನಿನ್ನೆ ನೈಟು ನಾನು ನಿದ್ದೆ ಮಾಡಿಲ್ಲ, ಏನೋ ಸ್ವಲ್ಪ ಕೆಲಸ ಮಾಡ್ತಿದ್ದೆ. ಆ್ಯಂಡ್ ಕೆಲಸ ಎಲ್ಲ ಮುಗಿಸಿ ಫೈನಲಿ ನಿದ್ದೆ ಬಂದಿಲ್ಲ.
ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದ ಅವನು, ಹೆವಿ ಗ್ರೇಟ್ ಕೆಲಸ.
ಹೌದು, ನೀನೇನು ಮಾಡಿದೆ? ನೀನು ಯಾಕೆ ನಿದ್ದೆ ಮಾಡಿಲ್ಲ ಹೇಳು? ನೀನು ಯಾಕೆ ನಿದ್ದೆ ಮಾಡಿಲ್ಲ?
ನನಗೆ ನಿದ್ದೆ ಬಂದಿಲ್ಲ, ನಾನು ಮಾಡಿಲ್ಲ.
ಓ, ತೊಗೊಂಡ ಫೈನಲಿ ಗ್ಲಾಸಸ್ಸು?
Yeah, I didn't get new glass.
ಎಷ್ಟು ಕೊಟ್ಟೆ?
ಇದು ಹಳೆ ಗ್ಲಾಸ್ ಬರೀ ಲೆನ್ಸ್ಗೆ ಚೇಂಜ್ ಮಾಡಿದೆ.
ಎಷ್ಟು ಕೊಟ್ಟೆ? ಅದೇ ಎಷ್ಟು ಕೊಟ್ಟೆ?
ಅದೆಲ್ಲ ಏನಕ್ಕೆ?
ಎಷ್ಟು ಕೊಟ್ಟೆ ಹೇಳು?
It's not that much.
guys, ಇವನೊಬ್ಬ ಒಂದೊಂದು ಸನ್ ಗ್ಲಾಸಸ್ಗೆ ಅವನ ಹತ್ರ ಚೀಪಾಗಿರೋ ಸನ್ ಗ್ಲಾಸ್ ಆದರೆ ಏನೊಂದು 16,000ನ 14, 15 ಅಷ್ಟೇ. 50,000 ಕೊಟ್ಟು ಗ್ಲಾಸ್ ತೊಗೊಂಡೋದ್ರೆ ಇವನೇ ನೋಡಿ.
ಇದು 50,000 ಅಲ್ಲ.
ಇದು 50,000 ಅಲ್ಲ, ಇನ್ನೊಂದು ಬೇರೆದು, ಅದು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. So yes, coming back to the point, night ಇಬ್ರಿಗೂ ನಿದ್ದೆ ಬಂದಿಲ್ಲ. ಆಮೇಲೆ ಹಂಗೆ ಬೆಳಗ್ಗೆ ಅವನೇನೋ ನನಗೆ ರೀಲ್ ಕಳಿಸ್ತಾ ಅಂದ್ಬಿಟ್ಟು ನಾನು ಅವನಿಗೆ ಮೆಸೇಜ್ ಮಾಡಿದೆ. ಹಾಗೆ ಕಾಲ್ ಮಾಡಿ ಡಿಸೈಡ್ ಮಾಡಿದ್ವಿ ಬೆಳಗ್ಗೆ ಕಬ್ಬನ್ ಪಾರ್ಕಿಗೆ ಜಾಗಿಂಗ್ ಹೋಗೋಣ ಅಂತ. ಸೊ ಅದೇ ಮಾಡ್ತಾ ಇವತ್ತು ನನ್ನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಜಾಗಿಂಗ್ ಹೋಗೋಣ ಕಬ್ಬನ್ ಪಾರ್ಕಿಗೆ. ನಾನು ಯಾವತ್ತೂ ಬೆಳಗ್ಗೆ ಜಾಗಿಂಗ್ ಹೋಗಿಲ್ಲ, ಕಬ್ಬನ್ ಪಾರ್ಕೇ ಮರ್ತೋಗಿದೆ, ಪಾಯಿಂಟ್ ಒನ್. ಸೊ ಇವಾಗ ರೋಹಿತ್ ಮನೆಗೆ ಹೋಗಿ ಒಂದು ಸಾಕ್ಸ್ ಎತ್ಕೊಂಡು let's go jogging. Day ಹೆಂಗೆ ಹೋಗುತ್ತೆ ತೋರಿಸ್ತೀನಿ, ಫುಲ್ ಡೇ ರೆಕಾರ್ಡ್ ಮಾಡ್ತೀನಿ. Yes, let's continue. Guys, ಇವಾಗ ಜಸ್ಟ್ ರೀಚ್ ಆದ್ವಿ ಕಬ್ಬನ್ ಪಾರ್ಕು. ಸೊ ಎಸ್, ಬನ್ನಿ, let's go jogging. Guys, ನಾನು ಕಬ್ಬನ್ ಪಾರ್ಕಿಗೆ ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಬಂದಿದ್ದು ನನ್ನ ಫ್ಯಾಮಿಲಿ ಜೊತೆ. ನಾನು, ಅಪ್ಪ, ಅಮ್ಮ, ಋತಿಕ್ಕು, ಇಷ್ಟು ಜನ ಬಂದಿದ್ದು. ಅದನ್ನು ಬಿಟ್ಟರೆ ಇವತ್ತೇ ಬರ್ತಾ ಇರೋದು. ಸಖತ್ತಾಗಿದೆ ಅದು. ಬೆಳಗ್ಗೆ ಹೊತ್ತು ಮಾತ್ರ ಸಖತ್ತಾಗಿದೆ. ವೆದರು ಕೂಡ ಚೆನ್ನಾಗಿದೆ. ಅದು ಬೆಂಗಳೂರಲ್ಲಿ ಕೇಳಬೇಕಾ, ಮಳೆ ಬೇರೆ ಬರ್ತಿದೆ ಅವಾಗವಾಗ. ಬನ್ನಿ ಹೋಗೋಣ ಒಳಗಡೆ. ಗೈಸ್, ರೋಹಿತ್ನ ನೋಡೋಕ್ಕೆ ಒಂದು ಸ್ವಲ್ಪ ಮಾಫಿಯಾ ಫೀಲಿಂಗ್ ಇಲ್ವಾ? ಅವನ ಕಾರು, ಅವನಿರೋ ಸ್ಟೈಲು, ಅವ್ನ ಪಾಪ ನೋಡೋಕೆ ಮಾತ್ರ mafia, but cute little boy, cute man.
ಗೈಸ್, ಬೆಳಗ್ಗೆ ಸಕ್ಕತ್ತಾಗಿದೆ, ಫುಲ್ ಫ್ರೆಶ್ ಆಗಿ, ಫುಲ್ ಗ್ರೀನಾಗೆ. ಆ್ಯಂಡ್ ನಾನು ರೋಹಿತ್ ಜಾಗಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಆಲ್ರೆಡಿ ಒಂದು 50 ಮೀಟ್ರಿಗೆ ಸುಸ್ತು. ಹೋಗಿ start start.
I was on the started you.
ಹಾಂ ಸರಿ, ಓಕೆ ಸ್ಟಾರ್ಟ್ ಬಾ, let's go.
Come.
ಹಬ್ಬ ಗೈಸ್, ಜಾಗಿಂಗ್ ಮಾಡಿ ಎಷ್ಟೊಂದು ವರ್ಷ ಆಗನೇ ಆಗಿತ್ತು. ಅದೇ ಲಾಸ್ಟ್ ಯಾವಾಗಲೂ ಏನೋ ಸ್ಪೋರ್ಟ್ಸು ಹಂಗೆ ಹಿಂಗೆ ಆಡ್ದಾಗಲೇ ಜಾಗಿಂಗ್ ಮಾಡಿದ್ದು, ಮತ್ತೆ ಮಾಡಿಲ್ಲ. ಸೊ ಒಂಥರ ಚೆನ್ನಾಗಿದೆ ಮಾಡೋಕ್ಕೆ. Yes, let's go, let's continue. ಸಕ್ಕತ್ತಾಗಿದೆ ನೋಡಿ ಈ ರೋಡು, ಸಕ್ಕತ್ತಾಗಿದೆ. Full orange colour leaves, flower ಏನು ಫ್ಲವರ್ ಬಿದ್ದಿದೆ. ಹಾಂ ಮಮ್ಮಿ, ಕ್ರೇಜಿ.
ಬಂತು ಗುರು.
ಬೇಕಾ ನಿಂಗೆ ಜಾಗಿಂಗು? ಏನಕ್ಕೆ ಕೇಳಿ ಹಿಂಗೆ ಆಗ್ತಿರೋದು? ನಿನಗೂ ಗೊತ್ತು reason. Why is this happening?
ನೀನು ಸ್ಮೋಕ್ ಮಾಡಿ ಸ್ಮೋಕ್ ಮಾಡಿ ನನ್ನ ಲಂಗ್ಸ್ ಹೋಗ್ತಿದ್ದವು.
ಆಹಾ ಹಾ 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 ಹಾ, ಏನು ಸುಳ್ಳು ಹೇಳ್ತಾನೆ ಗೈಸ್. ಇದಕ್ಕೆ ಸ್ಮೋಕಿಂಗ್ ಮಾಡಬಾರ್ದು. Smoking is injurious to health. But ಇವಾಗ ನಮ್ಮ ಬಾಯ್ ಸ್ಮೋಕಿಂಗ್ ಎಲ್ಲ ಕ್ವಿಟ್ ಮಾಡಿ ರಿಕವರ್ ಆಗೋಕ್ಕೆ ಕಷ್ಟಪಡ್ತಿದ್ದಾನೆ. Come on, let's go, let's start again.
ಇದು ಯಾವುದೋ ಒಳ್ಳೆ ಹುಡುಗಿ ಬರ್ತಾ ಇಲ್ಲ ನಾನು ಹೋಗಿದ್ಮೇಲೆ.
<laughs> Oh God, jogging ಮುಗೀತು. ಎಷ್ಟು ಕಿಲೋಮೀಟ್ರ್ ಮಾಡಿದ್ವಿ ಗೈಸ್? ಒಂದು 3, 3.5 ಆಗಿದೆ. Door open. 3, 3.5 kilometre jogging ಆಯಿತು. ಹಬ್ಬಾ, ಒಂಥರ ಚೆನ್ನಾಗಿತ್ತು, ಮಜಾ ಇತ್ತು, ಒಳ್ಳೆ ಮಜಾ ಇತ್ತು. ಎಷ್ಟೋ ಒಂದು ವರ್ಷ ಆದಮೇಲೆ ಜಾಗಿಂಗ್ ಮಾಡಿದ್ದು, ಸುಖ ಸಾಕಾಯಿತು ನನಗಂತೂ. ನೆಕ್ಸ್ಟ್ ಅವಾಗ ಅವಾಗ ಬರ್ಬೇಕು ಮಚ್ಚ ಇದೇ ಥರ.
ಹಾಂ ಹಾಂ
ಅಮ್ಮ. ಸೊ ಇವಾಗ ಏರ್ಲೈನ್ಸ್ಗೆ ಹೋಗಿ ಒಂದು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಒಂದು ಸ್ವಲ್ಪ ಸುಧಾರಿಸ್ಕೊತೀನಿ ನೀರು ಕುಡ್ಬಿಟ್ಟು. ಸಣ್ಣ ಆಸೆಗೆ ಜೀವ guys, literally
ಎಷ್ಟು ಪ್ರೀ ವೆಡ್ಡಿಂಗ್ ಶೂಟ್ಸ್ ಮಾಡ್ತಾರೋ ಥೂ. Bengaluru city full pre wedding shoots. ಒಂದು ಮದುವೆ ಮಾಡ್ರಿ, ಇಲ್ಲಾಂದ್ರೆ ಮಾಡಬೇಡಿ. ಅದು
ಬರೀ ಪ್ರೀ ವೆಡ್ಡಿಂಗ್ ಶೂಟ್. ಅವಾಗ್ಲಿಂದ ನೋಡ್ತಾ UB city ಮುಂದೆ ಒಂದು 5 ಜನ ಪ್ರೀ ವೆಡ್ಡಿಂಗ್ ಶೂಟು.
ನಕ್ಕ.
ಚರ್ಚ್ ಸ್ಟ್ರೀಟಲ್ಲೂ ತುಂಬ ಹೋಗಿರ್ತಾರೆ. ರೋಮಾಂಚನ falling in love, ಸಂತೋಷದ ಉಲ್ಲಾಸದ ಗೂಡಾದೇನಾ, ಪ್ರೀತಿಯ ಹೆಸರೇ ನೀನು. ಮನೆಗೆ ಹೋಗೋಣ ಬಾ ಗೈಸ್. ವಾಪಸ್ ಮನೆಗೆ ಹೋಗಿ ಒಂದು ರೌಂಡು ಲಂಚ್ ಎಲ್ಲ ತಿನ್ಕೊಂಡು ನಾನು ಇವಾಗ ಅರ್ಜುನ್ ಮನೆಗೆ ಬಂದೆ. Hi brother. So ಅರ್ಜುನ್ ಅವತ್ತಿಂದನೂ ಹೇಳ್ತಿದ್ದ, ಅವನದೇ ಒಂದು ಮ್ಯಾಗಿ ರೆಸಿಪಿ ಇದೆ ಅಂತೆ. ಒಟ್ಟಿನಲ್ಲಿ ಏನೇನೋ ಹಾಕ್ಬಿಟ್ಟು ಮ್ಯಾಗಿ ಮಾಡ್ತೀನಿ, ಏನೋ ಡಿಫ್ರೆಂಟಾಗಿ ಮಾಡ್ಕೊಡ್ತೀನಿ, ಟ್ರೈ ಮಾಡಬೇಕು ನೀನು ಅಂತ ಹೇಳಿದ್ದ. ಸೊ ನಾನು ಅವತ್ತಿಂದನೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಆ್ಯಂಡ್ ಇವತ್ತು ನನಗೊಂದು ಸ್ವಲ್ಪ ಕೋಲ್ಡ್ ಆಗಿದೆ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಸೊ ಅದಕ್ಕೆ ಬಿಸಿ ಬಿಸಿ ಮ್ಯಾಗಿ ತಿನ್ನೋಣ ಅಂತ ನನಗೆ ಅನಿಸ್ತಿತ್ತು. ಅವ್ನಿಗೆ ಹೇಳ್ದೆ ಮ್ಯಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ. ಸರಿ, ನಾನು ಮಾಡ್ಕೊಡ್ತೀನಿ ಅಂತ ಅಂದ. ಸೊ ಇವತ್ತು ಅವ್ನ ರೆಸಿಪಿಲಿ ಏನೋ ಮಾಡ್ಕೊಡ್ತಾರಂತೆ.
ನಿಮಗೆ ನೀರಾಗಿ ಇಷ್ಟನಾ ಇಲ್ಲಾಂದ್ರೆ you wanted dry?
ನಂಗೊಂದು ಸ್ವಲ್ಪ ಸೂಪಿ ಬೇಕು, ಕೋಲ್ಡ್ ಇದೆ ಅಲ್ಲ, so I need soupy.
Okay, done.
Okay, so ಇವತ್ತಿಗೆ ಅವನದು Arjun special Maggi recipe try ಮಾಡೋಣ. ಏನೇನು ಹಾಕ್ತಾನೆ ಎಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. Let's start. Usual normal ಎಲ್ಲರೂ ಹೆಂಗೆ ಹೆಂಗೆ ಮ್ಯಾಗಿ ಮಾಡ್ತಾರಲ್ಲ, ಸೊ ಅದೇ ಥರ ಒಂದು ಸ್ವಲ್ಪ ಬಿಸಿನೀರು ಹಾಕಿ, ಬಿಸಿನೀರು ಜೊತೆ ಮ್ಯಾಗಿ ಮಸಾಲ ಹಾಕಿ ಇದು ಹಾಕಿದ್ದೀವಿ. ಇದೇನು ಗರಂ ಮಸಾಲ ಇಷ್ಟು ಹಾಕಿದ್ದಾರೆ.
Garam masala. But ಇದು ಗರಂ ಮಸಾಲ ಚೂರು ಇರಬೇಕು, because ನಾನು ಮೂರು ಇದಾಗಿದ್ದೀನಿ, ಬಿಸ್ಕೆಟ್ ಹಾಕಿದ್ದೀನಿ ಮ್ಯಾಗಿ.
ಹಾಂ,
ಸೊ ಗರಂ ಮಸಾಲ ಹಾಕಿದೆ. ಆಮೇಲೆ
ಸೊ ಗರಂ ಮಸಾಲ ಹಾಕಿದ್ದೀವಿ ಅಷ್ಟು. ಆ್ಯಂಡ್ next ಇನ್ನು ಏನೇನು ಬೇಕು?
then ಕಿಚನ್ ಕಿಂಗ್ ಮಸಾಲ ಹಾಕ್ತಾ ಇದ್ದೀನಿ. ಕಿಚನ್ ಕಿಂಗ್ ಮಸಾಲ ಗರಂ ಮಸಾಲಾಗೆ ಎಷ್ಟು ಹಾಕ್ತೀಯೋ ಅದಕ್ಕಿಂತ ಚೂರು ಕಮ್ಮಿ ಹಾಕ್ತೀಯ, ಎಲ್ಲ ಕಣ್ಣಲ್ತೇನೆ.
ಕಿಚನ್ ಹ್ಞೂ ಹಾಂ,
ಆಮೇಲೆ
ಓಕೆ.
ಇದು what you call that, chilli powder ಹಾಕ್ತೀನಿ. ಎಲ್ಲ ಮಸಾಲ ಕುದಿಯೋವಾಗಲೇ ಹಾಕ್ಬಿಡ್ತೀನಿ.
ನನಗೆ ಸ್ಪೈಸಿನೇ ಇಷ್ಟ, ಸೊ ಆದಷ್ಟು ಸ್ಪೈಸಿನೇ ಮಾಡು.
ನಾನು ಯಾವುದು ಸ್ಪೈಸಿನೇ ಮಾಡೋದು.
ಗುರು, ಇದು ಸ್ವಲ್ಪ ಜಾಸ್ತಿನೇ ಜೋಶಲ್ಲಿ ಆಗ್ತಿದೆಯಾ ಅನಿಸ್ತಿಲ್ಲ?
ಹಾಂ, ಸೊ ಯಾವಾಗಾದರೂ ನೀವು ಖಾರ ಜಾಸ್ತಿ ಆಗ್ತಾ ಇದ್ರೆ ಎನಿ ಡಿಶ್ಶಿಗೆ ನಿಮಗೆ ಉಪ್ಪು ಹಾಕಲೇಬೇಕು. ಅದು ಪ್ರಪೋರ್ಷನ್ ಮೇಂಟೈನ್ ಮಾಡೋಕ್ಕೆ ಹಾಕಲೇಬೇಕು. ಖಾರ ಪುಡಿ ಹಾಕಿದ್ರಲ್ಲ ಅಂದರೆ ಉಪ್ಪೇನು ಬೇಡ. ಬಟ್ ಆಲ್ಸೋ ನಿಮ್ಗೆ ಯಾರು ಜ್ಞಾಪಕ ಇಟ್ಕೊಬೇಕಂದ್ರೆ, ಮ್ಯಾಗಿ ಆರ್ಡರ್ ಮಾಡುವಾಗ ಯಾವಾಗಲೂ ಆಟ ಮ್ಯಾಗಿ ಆರ್ಡರ್ ಮಾಡಿ. Because ಇವಾಗ ನೋಡಿ, ಇದರ ಪ್ಲೇನ್ ಆಗಿದೆಯಲ್ಲ, ಇದರ ಪ್ಲೇನ್ ಆಗಿರಲ್ಲ ಆಟ ಮ್ಯಾಗಿ. ಅದ್ರಲ್ಲಿ ಫುಲ್ ವೆಜಿಟೇಬಲ್ಸ್ ಇಂದ ಹಿಡಿದು ಎಲ್ಲ ಕೊಡ್ತಾರೆ, and it is more healthier option ಹಂಗೆ ನೋಡ್ತು ಅಂದರೆ.
ಹ್ಞೂ, ನಾನು ಗೊತ್ತಿಲ್ಲದೆ ನಾರ್ಮಲ್ ಮ್ಯಾಗಿ ಆರ್ಡರ್ ಮಾಡಿದೆ. ಸೊ ಅವ್ನು ಹೇಳ್ದ ನನಗೆ ಆಟಾ ಮ್ಯಾಗಿ ಮಾಡು ನೆಕ್ಸ್ಟ್ ಟೈಮು, ಯಾಕಂದರೆ ಇದರಲ್ಲಿ ಮೈದಾ ಇರುತ್ತಂತೆ ಜಾಸ್ತಿ, ಸೊ ಅದಕ್ಕೆ. ಆ್ಯಂಡ್ ಅದರಲ್ಲಿ ಇನ್ನೂ ಏನೋ ವೆಜಿಟೇಬಲ್ಸ್ ಇರುತ್ತೆ ಅಂದಲ್ಲ ನೀನು?
Yeah, vegetables, batani, carrot, and this chop onions, little, little they would have put, and it will give a lot of extra flavor.
ಹಾಂ, Yes. So next time ಯಾರಾದರೂ ಮ್ಯಾಗಿ ಆರ್ಡರ್ ಮಾಡ್ತಾರೆ, ಆಟಾ ಮ್ಯಾಗಿ ತೊಗೊಳ್ಳಿ, ಅದು ಬೆಟರು. ಕಲರ್ ಒಂಥರ ಚೇಂಜ್ ಆಗೋಯ್ತು, Bright ಆಗೋಯ್ತು.
Yeah. ಸೊ ಕಲರ್ ಇನ್ನ ಜಾಸ್ತಿ ಬೇಕಂದ್ರೆ ಸೋಯಾನು ಮಾಡ್ಬೋದು.
ಟೇಸ್ಟ್ ಏನಾದ್ರು ಚೇಂಜ್ ಆಗುತ್ತಾ ಸೋಯಾ?
ಇಲ್ಲ, ಟೇಸ್ಟ್ ಅಷ್ಟೊಂದು ಚೇಂಜ್ ಆಗಲ್ಲ.
ಮತ್ತೇನು ಕಲರ್ ಏನು ಬೇಕಿಲ್ಲ ಬಿಡು.
It will just be like little ಘಾಟಿ.
ಮತ್ತೆ ಏಯ್, ಏನದು?
ಆಯ್ತು ಗುರು, ನಂಗೆ ಕನ್ನಡ ಬರಲ್ಲ.
ಅಲ್ಲ, ಕೆಳಗಡೆ ಏನದು ಫ್ರಿಜ್ಜಲ್ಲಿ?
ಏನು ಗೈಸ್, ನಾವು ಚೂರು ಬಿಯರ್ಸ್ ತಗೊಂಡು ಇಟ್ಕೊಂಡಿದ್ದೀನಿ.
ನಾವು ಅಲ್ಲ, ನೀನು ನಿಮ್ಮ ಮನೆಯಲ್ಲಿ
ಯಾವ್ದಕ್ಕೆ ಈ ಸಮ್ಮರಲ್ಲಿ ಬೇಕಾಗುತ್ತೆ.
ಆ ಸಮ್ಮರಲ್ಲಿ ಅವನಿಗೆ ಬೇಕಾಗುತ್ತಂತೆ, ಏನೋ ತಗೊಂಡು ಇಟ್ಕೊಂಡಿದ್ದಾನೆ. Fine, let's continue.
Okay,
ಗೈಸ್ ನೋಡಿ, ಯಾರಾದರೂ ಅರ್ಜುನ ಮದುವೆ ಆಗಿದ್ರೆ ನಮ್ಮ ಬಾಯ್ ಕುಕ್ಕು ಇಕ್ಕು ಎಲ್ಲ ಮಾಡ್ತಾನೆ. ಮನೆ ಕೆಲಸ ಎಲ್ಲ ನೀಟಾಗಿ ಕಲ್ತ್ಕೊಂಡಿದ್ದಾನೆ. ಮನೆಗೆ ದುಡ್ದಾಕಿ ಮನೆ ಕೆಲಸನ ಮಾಡಿ ಎಲ್ಲ ಮಾಡ್ತಾನೆ.
Correct, S.
easy. ಅದೇ ನಿನ್ನ ಗರ್ಲ್ ಫ್ರೆಂಡ್ ನೋಡ್ತಾ ಇರ್ತಾಳೆ
ಹಾಂ, ನನ್ನ ಗರ್ಲ್ ಫ್ರೆಂಡ್ ಅವಾಗಲೇ ನಂಗೆ ಹೇಳ್ಬಿಟ್ಟಿದ್ದ, ನಾನು ಕುಕ್ ಮಾಡಲ್ಲ, ನೀನೇ ಮಾಡಬೇಕು ಅಂತ. ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ.
ನೋಡಿ. ಲಕ್ಕಿ ಗರ್ಲ್ ಹೆಸರು ರಿವೀಲ್ ಮಾಡೋಣ ಅಂತ ಅನ್ಕೊಂಡೆ. ಓಕೆ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಸಖತ್ತಾಗಿ ಮಾಡಿದ್ದಾನೆ, ಚೆನ್ನಾಗಿದೆ ಟೇಸ್ಟು.
ಹ್ಞೂ ಚೆನ್ನಾಗಿದೆ.
ನಿಂಗೆ ಇಷ್ಟ ಆಯ್ತಾ? ನಿಂಗೆ ಇಷ್ಟ ಆಗುತ್ತೆ, ನೀನೇ ಮಾಡಿರೋದಲ್ಲ.
ಹೌದೌದು ಗುರು.
ಆಂಟಿ ನಿಮಗೆ ಇಷ್ಟ ಆಯ್ತಾ?
ಓ ಸೂಪರ್.
ಆಂಟಿ ಚೆನ್ನಾಗಿ ಮಾಡ್ತಾರ ನಿಮ್ಮ ಮಗ ಕುಕ್ಕಿಂಗ್ ಎಲ್ಲ?
ಅಫ್ಕೋರ್ಸ್ ಸೂಪರಾಗಿ ಮಾಡ್ತಾನೆ, ನನ್ನ ಕೈ ಅಲ್ವಾ ಬಂದಿರೋದು.
ಓಹೋ, ಇವ್ರಮ್ಮ ಹೆಂಗೋ ಸಪೋರ್ಟ್ ಮಾಡ್ತಾವ್ರೆ. ನಮ್ಮಮ್ಮ ಆಗಿದ್ರೆ ಏನಾದ್ರು ಪಕ್ಕ ನನಗೆ ಉಲ್ಟಾ ಹೇಳೋರು. ಬಟ್ ಓಕೆ, ಚೆನ್ನಾಗಿ ಮಾಡಿದ್ದಾನೆ. ಇವಾಗ ನಾವು ಈ ಮ್ಯಾಗಿನ ಎಂಜಾಯ್ ಮಾಡ್ಕೊಂಡು ತಿಂತೀವಿ. ಗೈಸ್, ಇವತ್ತು ನಮ್ಮ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಎಷ್ಟನೇ ಇಯರ್ದಮ್ಮ?
26.
26.
26.
ನೋಡು ಜೋಶು.
26ದು. ನಮ್ಮಮ್ಮ ಇದೇ ಹಿಂಗೆ ಕೇಕ್ ಕಟ್ ಮಾಡ್ತಾರಂತೆ. ಅದಕ್ಕೆ ಇವಾಗ ವ್ಲಾಗ್ ಮಾಡ್ತೀನಿ ಅಂತ ಏನದ ಚೇಂಜ್ ಮಾಡ್ಕೊಂಬರ್ತೀನಿ ಅಂದು.
ಹುಷಾರಿಲ್ಲ, ಅದಕ್ಕೆ
ಹಾಂ, ಇವಾಗ ಹಿಂಗೆ ಕಟ್ ಮಾಡ್ತೀಯಾ, ಚೇಂಜ್ ಮಾಡ್ಕೊಂಬರ್ತೀಯಾ?
ಮಾಡ್ಕೊಂಬರ್ತೀನಿ.
ಹ್ಞೂ, ಮಾಡ್ಕೊಂಬೋಗು. ಅದೇ ವ್ಲಾಗ್ ಮಾಡ್ತೀನಿ ಅಂದರೆ ಚೇಂಜ್ ಮಾಡ್ತಾರೆ, ಇಲ್ಲ ಅಂದರೆ ಹಿಂಗೆ ಇನ್ನೇನು ಕೇಕ್ ತಿನ್ನೋದಲ್ಲ, ಊಟ ತಿನ್ನೋದಲ್ಲ ಅಂತ.
ಲಾಗ್ ಅಂದ್ರೆ ಹುಷಾರಿಂದ ಸೊರ ಬಿಟ್ಟಿರ್ತದೆ.
ಓ, ಇಲ್ಲ ಅಂದ್ರೆ ಇಲ್ಲ.
ಎಲ್ಲ ಕೀ ಎಲ್ಲ.
ಸರಿ ಹೋಗ್ಬಿಟ್ಟು ಬಾ ಬೇಗ.
ಓ ಬೇವು.
ನೋಡಿ, ಹೇಳಿದ ತಕ್ಷಣ ಇಡೀ ಫ್ಯಾಮಿಲಿ ಎಲ್ಲರೂ ಒಂದು ರೌಂಡ್ ರೆಡಿ ಆಗ್ಬಿಟ್ರು, ಎಲ್ಲರೂ ರೆಡಿ ಆಗ್ಬಿಟ್ರು. ಸೊ ಯೂಶ್ವಲಿ ಈ ಥರ ಈವೆಂಟ್ ಮಾಡಿದಾಗ ಪ್ರತಿ ವರ್ಷ ಸಾಮ್ ಇರ್ತಾಳೆ. ಸೊ ಯಾವಾಗಲೂ ಸಾಮೆ ಕೇಕ್ ತರಿಸೋದು ಎಲ್ಲರಿಗೂ. ಸೊ ಈ ವರ್ಷದಿಂದ ಮಿಸ್ಸಿಂಗು ಇನ್ಮೇಲಿಂದ. ಹಂಗಂದಿದ ತಕ್ಷಣ ಅತ್ತೆ ಒಂದು ರೌಂಡ್ ಫುಲ್ಲು ಸಪ್ಪಗಾಗಿರ್ತಾರೆ.
ಇನ್ಮೇಲೆ Karthik ತರ್ತಾನೆ.
ಹ್ಞೂ, ಅದೇ ಇನ್ಮೇಲಿಂದ ಎಲ್ಲ ನಾನು ಮಾಡ್ಕೊಂಡು ಹೋಗ್ಬೇಕು.
ಸ್ಯಾಮ್ ಬದಲ Karthik ತರ್ತಾನೆ.
ಸೊ ಕೇಕ್ ಕಟ್ ಮಾಡೋಣ ಬನ್ನಿ. ವಿಶ್ರುತಾ, ಋತಿಕ್ ಹೆಲ್ಪ್.
ನಮ್ಮ ಮನೆ ಮತ್ತೆ ಎಷ್ಟು ದೊಡ್ಡ ಕೇಕ್ ತರ್ತಿದ್ದಿಲ್ಲ.
ಹೇಳಿದ್ಲ ಬರ್ತೀನಿ ಅಂತ.
ನನಗಂತೂ ಇಷ್ಟನೇ ಆಗಲ್ಲ ಈ ನಡುವೆ ಕೇಕ್ ಅಂದ್ರೆ.
Karthik, ಏ ಹೋದ್ ಸತಿ ಇವನು ಪಾಪ ತೇಜಸ್ 25th ಇದರಲ್ಲಿ ತೇಜಸ್ ಬಂದಿದ್ದ.
ಹಾಂ, ಯಾರು? ಹಾಂ, ಕರೆಕ್ಟು, ಓದ್ಸತಿ. ಹಾಂ ಗೈಸ್, ಹೌದು, ಇವತ್ತು ತೇಜಸ್ ಅವ್ರ ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಕೂಡ. ಸೊ ನಮ್ಮ ಅಪ್ಪ ಅಮ್ಮಂದು ಅವ್ರ ಅಪ್ಪ ಅಮ್ಮಂದು ಇಬ್ರದ್ದು ಸೇಮ್ ಒಂದೇ ದಿವಸ ಬೀಳುತ್ತೆ.
ಬಂದಿದ್ದ ತೇಜಸ್ ಬಂದು ಊಟ ಮಾಡ್ಕೊಂಡು ಹೋಗಿದ್ದ.
ಹಾಂ, ಸೊ ಲಾಸ್ಟ್ ಇಯರು ಹೌದು, correct.
ಒಬ್ಬಟ್ಟು, Chicken chicken chicken
ಹಾಂ, last year non veg cook ಮಾಡಿದ್ವಿ. ಸೊ ಅವಾಗ ಅವ್ನು ಬಂದು ಊಟ ಮಾಡ್ಕೊಂಡು ಹೋಗಿದ್ದ.
ಎಲ್ಲ ಇಲ್ಲೇ ಇಲ್ಲೇ ಕುತ್ಕೊಂಡು ಇಲ್ಲೇ ಕೆಳಗಡೆ ಊಟ ಮಾಡಿದ್ವಿ.
ಹೌದು, ಕರೆಕ್ಟು.
ನಮ್ಗೆ ಯಾಕಂದ್ರೆ ವೆಡ್ಡಿಂಗ್ ಆನಿವರ್ಸರಿ ಅಂದ್ರೆ ತೇಜಸ್ ನೆನಪು ಬರೋದು.
ಹಾಂ, ಕರೆಕ್ಟಾಗಿ ಒಂದು ವರ್ಷ ಮುಂಚೆ.
ಆ ಫೋಟೋ ಕಳಿಸಿದ್ದೆ ಅವನು.
ಹ್ಞೂ, ಫೋಟೋ ಇದೆ ನನ್ನ ಹತ್ರ ಇದೆ. ಸೊ ಬನ್ನಿ ಸೆಲೆಬ್ರೇಟ್ ಮಾಡೋಣ.
25thಗೆ ಸ್ಪೆಷಲ್ ಗೆಸ್ಟು ತೇಜಸ್ ಇದ್ದ.
ಹ್ಞೂ, 25thಗೆ.
ನಾವು ದೀಪ ಬೆಳಗಿಸ್ತೀವಿ ಅನ್ನ.
ಗೈಸ್, ನಾವು ಕ್ಯಾಂಡಲ್ ಆಫ್ ಮಾಡಲ್ಲ, ಕ್ಯಾಂಡಲ್ ಲೈಟ್ ಮಾಡಿಬಿಟ್ಟು ಅದು ಹಂಗೆ ಲೈಟಾಗೇ ಇರಲಿ, ಆಫ್ ಮಾಡಲ್ಲ. ಏನು ಕ್ಯಾಂಡಲ್ ಲೈಟು ಅದೆರಡೇ ವರ್ಡ್ ತಾನೆ.
ಮೇಣದ ಬತ್ತಿ.
ಹಚ್ಚಿಸ್ತೀವಿ ಆರ್ಸಲ್ಲ ಅಂತ ಹೇಳು.
ನಾವು ದೀಪ ಹಚ್ಚಿಸ್ತೀವಿ ಆರ್ಸಲ್ಲ.
ಅದೇ ದೀಪ ಹಚ್ಚಿಸ್ತೀವಿ ಆರ್ಸಲ್ಲ. ಓ
ಓಹೋ, ಇದೇನೋ ಫೈರ್.
<laughs>
ಕಣ್ಣು.
ನಮ್ಮಮ್ಮ
ನೋಡ್ದಾ?
ಕ್ಲಾಪ್ ಹೊಡೀರಿ.
ಇದಕ್ಕೆ ಬರೀ ಕ್ಲಾಪ್. ಓ ಹಾಡು ಹೇಳ್ರಿ.
ಈಗ ಕಾಂತಂದು ನಂದಿನಿದು ಒಂದು ಡ್ಯಾನ್ಸ್, ನಿಮ್ಮ ಅಪ್ಪ ಅಮ್ಮಂದು ಡ್ಯಾನ್ಸ್, ನಾಗಂದು ಒಂದು ಸಿಂಗಲ್ ಡ್ಯಾನ್ಸ್.
ಹಾಂ
ಏ ಚೆನ್ನಾಗ್ ಮಾಡ್ತಾರೆ
ಗೈಸ್, ಇವರು ಆ ಬಸಂತಿ ಡ್ಯಾನ್ಸ್ ಸಕ್ಕದಾಗಿ ಮಾಡ್ತಾರೆ ಇಬ್ರು ಹಸ್ಬೆಂಡ್ ವೈಫು.
ಏ ನಿಮ್ಮ ಅಪ್ಪ ಮಾಡ್ತಾರೆ.
ಏ ಇಲ್ಲ, ಲಕ್ಸು ಸೋಪು ಚೆನ್ನಾಗ್ ಮಾಡ್ತಾರೆ.
ಹ್ಞೂ
ಬ್ರೋ ಬಾ ಬ್ರೋ,
ಸಹೋ
ಬಾ ಇರೋ ಬ್ರೋ, ಒಂಚೂರು ಕೊಡೋಣ.
ಅದು ಹಂಗೆ ಆಫ್ ಆಯಿತು, ಏನು ಮಾಡೋಕ್ಕಾಗಲ್ಲ.
ಕುತ್ಕೋ ಬ್ರೋ ನೀನು.
ಗೈಸ್ ನೋಡಿ, ಫೇವ್ರೆಟ್ ಸನ್ ಅವನು.
ಅಪ್ಪ ಅಮ್ಮನ ಮುದ್ದಿನ ಮಗ ನೀನು. ನಾನ್ ಸುಮ್ನೆ ಎಕ್ಸ್ಟ್ರಾ ಪ್ಲೇಯರ್.
ಏನಿಲ್ಲ, ಎಲ್ಲಾರು
Karthik
ಸಹೋ ಫೇವ್ರೆಟ್ ಸನ್ನು
ನೀನು
ನೀನ್ ಎಕ್ಸ್ಟ್ರಾ ಪ್ಲೇಯರ್.
ಅಲ್ಲ.
ಸಣ್ಣವನು ಅಂತ.
ಹಾಂ
ತಗೋ ನಿನಗೆ Karthik.
ಅಷ್ಟೇ. ಇವಾಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಯಾರು ಮಾಡ್ತೀರಾ?
ಅಕ್ಕಿ.
ಯಾರು ಇವಾಗ ರಮೇಶಣ್ಣ ನವೀನ ಕಾಳು ಮತ್ತೆ ಮಾಡ್ತಾರ ಸೇಮ್ ಇವಾಗ.
ಹಾಂ ಮಾಡಲೇಬೇಕು. ಮೊನ್ನೆ ಟ್ರಿಪ್ಪಲ್ಲಿ ಯಾವ್ದು ಮಾಡಿದ್ದು ಅದೇ ಸಾಂಗೇ ಹಾಕ್ತೀನಿ. ಇದು ಇದು ನಾಗಿನ್ ನಾಗಿನ್ನು.
ಇಬ್ರು. ಅಲ್ಲ, ಫಸ್ಟ್ ಇವ್ರಿಬ್ರು.
ನಾಗ ನಾಗಿನ.
ಓ ನಾಗ ಕೇಳಿಸ್ಕೊ, ನಿಂದೊಂದು ನಾಗಿಂದೊಂದು, ನಿಂದೊಂದು ನಾಗಿನ್ ಬೇಕೇ ಬೇಕು.
ಯಾರು ಅವ್ರಿಗೆ ಖುಷಿ ಪಡಿಸ್ಬೇಕು ಅಂದ್ರೆ ನೀವಿಬ್ರು ಮಾಡ್ಬೇಕು. ಹಾ ಹಾ, ನೀವಿಬ್ರು.
ಇವರಿಬ್ಬರದ್ದು ಒಂದು ಹುಡುಕ್ತೀನಿ.
ಏ ಇವಾಗಿಲ್ಲ ಬಿಡು.
ಇವರಿಬ್ಬರದು
ಯಾಕೆ ಅಲ್ಲಿ ಹೆಂಗಡಿದ್ರಿ ಇಲ್ಲ
ಬಸಣ್ಣಿ ಡಾನ್ಸು ನಿಮ್ಮಿಬ್ರದ್ದು.
ಅಲ್ಲಿ
ಇಲ್ಲ ಇಲ್ಲ.
ಹಾಂ
ಹೆಂಗಡಿದ್ರಿ ಇಲ್ಲ ಆಡ್ರಿ.
ಈ ಫಸ್ಟ್ ಇವರಿಬ್ರು ಮಾಡ್ಬೇಕು.
ಇವರಿಬ್ರದ್ದು ಫಿಕ್ಸು.
ಅವ್ರಿಗೆ ಖುಷಿ ಪಡಿಸ್ಬೇಕು ಅಂದ್ರೆ
ಹಲೋ, ಅವರೇ ಮೇನು. ಕಾಂತಣ್ಣ ಲಾಸ್ಟ್ ವ್ಲಾಗಲ್ಲಿ ಎಷ್ಟು ಜನ ಹೇಳೋ ಗೊತ್ತಾ, ಕಾಂತಣ್ಣನ ಜಾಸ್ತಿ ಹಾಕೊಳ್ಳಿ ವ್ಲಾಗಿಗೆ, ಕಾಂತಣ್ಣ ಫ್ಯಾನ್ಸು. ಓ ನಿಜ, ವಿಶ್ವದ ಕೇಳಿದ್ಲು ಅಲ್ಲ,
ಏನು ಡ್ಯಾನ್ಸಾ?
ಕಾಂತಣ್ಣಂದು ಜಾಸ್ತಿ ಆಗೋಯ್ತು.
ಕಾಂತಣ್ಣಂಗೆ ಫ್ಯಾನ್ಸು. ಹ್ಞೂ, ಕಾಂತಣ್ಣನ ಜಾಸ್ತಿ ಹಾಕೊಳ್ಳಿ ಅಂತ. ಮಾಡಲೇಬೇಕು.
ಏ ಇಲ್ಲಪ್ಪ, ಇಲ್ಲ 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 ಇಲ್ಲ, ನಾನು ಬರಲ್ಲ.
ಇಡೀ ಬೊಮ್ಮನಹಳ್ಳಿಲಿ ಎಲ್ಲ ನೋಡ್ತಾರೆ ನೀನು ಡಾನ್ಸು, ಮಾಡಲೇಬೇಕು
ಏ ನಾನು ಬರಲ್ಲ, ಡ್ಯಾನ್ಸೇ ಬರಲ್ಲ ನನಗೆ.
ಡಾನ್ಸು.
ಏ ಇಲ್ಲ ಇಲ್ಲ,
ಇವು ನಿಮ್ಮ ಟ್ರಿಪ್ದು ಕ್ಲಿಪ್ ಇದೆ, ನೀವೇ ಅದು ಹಾಕ್ತೀನಿ.
ಹಾ, ಅದು ಹಾಕು.
ಹಾಂ,
ಬರಲ್ಲಪ್ಪ, ಡ್ಯಾನ್ಸ್ ಮಾತ್ರ ಬೇಡ.
ಇಲ್ಲ.
ಮಾಡಲೇಬೇಕು, ಮಿಸ್ಟೇ ಇಲ್ಲ.
ಏ ಇಲ್ಲ, ನನಗೆ ಬರಲ್ಲ ಡ್ಯಾನ್ಸ್.
ಇಲ್ಲ, ಫೋರ್ಸ್ ಮಾಡಿ ಮಾಡಿಸ್ತೀವಿ, ನಿನ್ನ ಟೆನ್ಷನ್ ತಗೊಂಬೇಡ.
ಇಲ್ಲ,
ಇದು ಟ್ರಿಪ್ಪಲ್ಲಿ ಇಬ್ರು ಡ್ಯಾನ್ಸ್ ಮಾಡುವಾಗ ಎಷ್ಟು ಚೆನ್ನಾಗೆ, ಇವಾಗ ಇಲ್ಲಿ ಮಾಡುವಂದ್ರೆ ಮಾಡ್ತಾ ಇಲ್ಲ, ಇಬ್ರಿಗೂ ನಾಚಿಕೆ.
ಮಾಡಕ್ಕಾಗಲ್ಲ, ಹುಷಾರಿಲ್ಲ ಕಣ್.
ಹಾಂ ನೋಡಿ, ಇದು ಡ್ಯಾನ್ಸು ತಗೊಳ್ಳಿ ನೋಡಿ, ಹಿಂಗಿಬ್ರು ಡ್ಯಾನ್ಸ್ ಮಾಡುವಾಗ ಇಲ್ಲಿ ಮಾಡೋಕ್ಕೆ ನಾಚಿಕೆ.
ನಮ್ದು ಇಲ್ಲಿ ಕೊಡು. ಕೊಡಪ್ಪ ಇಲ್ಲಿ ನೋಡೋದು.
ನಾಗಿನ್ನು ಫಸ್ಟಿಂದ ಹಾಕು.
ಅದನ್ನೇ ಹಾಕ್ಬಿಡು.
ಅದಲ್ಲ, ಅಕ್ಷರ ಮತ್ತು ಅಲ್ಲ ಫಸ್ಟ್ ಡ್ಯಾನ್ಸು.
ಅದೆಲ್ಲ ಹಾಕಲ್ಲ, ಹಾಕ್ತಾ?
ಸೌಂಡ್ ಕೊಡು.
Smile smile smile.
ನೆಕ್ಸ್ಟ್ ನಿಮ್ಮದೇ ಏನು ಬಸಣ್ಣಿ ಡ್ಯಾನ್ಸ್ ಮಾಡಲ್ವಾ? ನಿಮ್ಮ ಕ್ಲಾಸಿಕ್ ಡ್ಯಾನ್ಸು ಸಹ ಬಸಣ್ಣಿ ಹಾಕೋ, ಅವ್ರದ್ದು ಮೇನ್ ಸಾಂಗ್ ಅದು.
ಬಸ್ಸಲ್ಲಿ ಮರ್ತೋಗ್ಬಿಟ್ಟೈತೆ
ಏನಿಲ್ಲ, ಅದು ನಿಮ್ಮ ಬ್ಲಡ್ಡಲ್ಲಿದೆ, ಬನ್ನಿ, ಅದೆಲ್ಲ ನೀವು ಮರೆಯಲ್ಲ. ಗೈಸ್, ಡ್ಯಾನ್ಸ್ ಆಡಿದ್ದು ಎಲ್ಲ ಆಯಿತು, ಎಲ್ಲ ಮುಗಿಸ್ಕೊಂಡು ಇವಾಗ ಡಿನ್ನರ್ ಮಾಡ್ತಾ ಇದ್ವಿ. ಡಿನ್ನರಿಗೆ ಕೂತ್ಕೊಂಡ್ವಿ.
Karthik, ನೀನು ಹಿಂಗೆ ತಗೋ.
ನನ್ನ ಹತ್ರ ಇದೆ, ಹಾಕ್ಕೊಂಡಿದ್ದೀನಿ. ಏನೇನಿದೆ ಅಮ್ಮ ಡಿನ್ನರ್ಗೆ?
ಡಿನ್ನರ್ಗೆ ಬಿರಿಯಾನಿ, ಆಮೇಲೆ ಸ್ಟಾರ್ಟರ್ಸ್ ಎರಡು, ಆಮೇಲೆ ಅತ್ತೆಗೆ ವೆಜ್ಜು.
ಹಾಂ. ಹಾಂ. ನಾನ್ ವೆಜ್ ಅಲ್ಲ ಗೈಸ್, ನಮ್ಮ ಅತ್ತೆ ಮಾತ್ರ ವೆಜ್ಜು. ಅದೇ ನೀವು ಲೈಫಲ್ಲೇ ತಿಂದಿಲ್ವ ಚಿಕನ್ನು?
ತಿಂದಿದ್ದೀನಿ.
ತಿಂದವ್ರೆ ಚೆನ್ನಾಗಿ.
ಮತ್ತೆ ಯಾವ
ಚೆನ್ನಾಗೇನಿಲ್ಲ, ಏನಿಲ್ಲ, ಚೆನ್ನಾಗಿ ತಿಂದ ಇರ್ರಿ.
ಮೊದ್ಲು
ಅದೇ ಏನಕ್ಕೆ ಕ್ವಿಟ್ ಮಾಡಿದ್ದು?
ಎದ್ದು ಹಂದಿ ಎಲ್ಲ ತಿಂದಿಲ್ಲ.
ನೋಡು, ಹಂದಿನೂ ತಿಂದವ್ರಂತೆ.
ನಾನು ತಿಂದಿಲ್ಲ ಕಣ.
ಪೂರ ತಿಂದಾರ.
ಅತ್ತೆ ಹಂದಿ ತಿಂದಿದ್ದೀವಾ?
ಇಲ್ಲ ಕಣ.
ಮಕ್ಕಳಲ್ಲಿ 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 ಊರಲ್ಲಿ.
ಏ, ಆಗಿನ ಕಾಲದಾಗ ಇನ್ನೇನು ಚಿಕನ್ ಮಾಡೋರ
ಸುಂದರಪ್ಪ, ನೀನು
ಹೌದಾ?
ಮಾಡ್ತಿದ್ದೆ ಅದೇ.
ತಿಂದಿಲ್ಲ ಕಣ.
ತಿಂದವ್ರೆ ತಿಂದವ್ರೆ, ನನಗೂ ಗೊತ್ತು.
ತಿನ್ಸ್ಬಿಟ್ಟು ಹೇಳ್ತಿರ್ಲಿಲ್ಲ ಅವಾಗ.
ತಿಂದವ್ರೆ Karthik, ನಾನು ನೋಡಿದ್ದೀನಿ.
ಹೌದಾ?
ಅವ್ರಿಗೆ ಹಂದಿ ಅಂದ್ರೆ ಏನಂತ ಗೊತ್ತಿಲ್ಲ ಅವ್ರಿಗೆ.
ಗೈಸ್ ನೋಡಿ, ಇವಾಗ ನಾನ್ ವೆಜ್ ಕ್ವಿಟ್ ಮಾಡಿಬಿಟ್ಟಿದ್ದಾರೆ ನಮ್ಮ ಅತ್ತೆ.
ಒಂದು 30 ಇಯರ್ಸ್ ಆಗಿದೆ ಸುಂದರಪ್ಪ.
30 ಇಯರ್ಸಾ?
ಆಗದೆ ಆಗದೆ.
ಹಾಂ.
ಯಪ್ಪ. ಗೈಸ್, ಇವಾಗ ಡಿನ್ನರ್ ಎಲ್ಲ ಮುಗೀತು. ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಗೇಮ್ ಆಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಗೇಮ್ ಏನಂದರೆ, ಅವರಿಬ್ಬರಿಗೆ ಅಂದರೆ ನಮ್ಮ ಅಪ್ಪ ಅಮ್ಮ ಇವರಿಬ್ಬರಿಗೂ ನಾವು ಒಂದಷ್ಟು ಕ್ವಶನ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ವಿಶ್ವದ ಎಲ್ಲ ಒಂದಷ್ಟು ಕ್ವಶನ್ಸ್ ರೆಡಿ ಮಾಡಿಕೊಂಡು ಅದ್ರ ಜೊತೆ ಇನ್ನೂ ಸ್ವಲ್ಪ ಕ್ವಶನ್ಸ್ ನಮಗೆ ಏನೇನು ಬೇಕೋ ಅದೆಲ್ಲ ನಾವು ಕೇಳ್ತೀವಿ. ಸೊ ಇದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಇದು ಕಂಟಿನ್ಯೂ ಮಾಡಬೇಕಂದ್ರೆ ಅಥವಾ ಏನಾದರೂ ನಿಮಗೆ ಅದ್ರ ಬಗ್ಗೆ ಅಪ್ಡೇಟ್ಸ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿವಿ. ಆ್ಯಂಡ್
ನಿಮಗೂ ಏನಾದ್ರು ಕ್ವಶನ್ ಕೇಳಬೇಕು ಅನ್ಸುತ್ತೆ, ಕೇಳ್ತೀರಿ.
ಹಾಂ, ಬೇರೆ ಯಾರಿಗಾದ್ರೂ ಏನಾದ್ರು ಕ್ವಶನ್ಸ್ ಏನಾದ್ರು ಇದ್ದರೆ ನೆಕ್ಸ್ಟು ಕಮೆಂಟ್ಸಲ್ಲಿ ಹಾಕಿರಿ. ನೆಕ್ಸ್ಟ್ ಟೈಮ್ ಏನಾದ್ರು ವ್ಲಾಗ್ ಮಾಡಿದಾಗ ಅವಾಗ ಹಾಕಿ ಕೇಳ್ತೀನಿ. And thank you so much for watching. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And love you all, all of you. Bye bye bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.